ಇವಾಗ
ಫೋಟೋ ನೋಡೋಣ ಹೆಂಗ್ ತೆಗಿತೀಯ?
ಇವಾಗ
ಫೋಟೋ ನೋಡೋಣ ಹೆಂಗ್ ತೆಗಿತೀಯ?
ಬೇಡ ಬಿಡಿ, ಬೇಡ ಬೇಡ ಬೇಡ.
ಇಲ್ಲಿ ಅಲ್ಲೇ ಐತೆ. ಅಲ್ಲ, ಅದ್ರಲ್ಲೇ ಐತೆ.
ತರಣಲ್ಲಿ
ಇನ್ನೊಂದು ಬೇಕಾ?
ನಾಗರಿಕರಿಗೆ ಇಟ್ಕೊಂಡು
ನಾಗರಿಕರಿಗೆ ಇಟ್ಕೊಳ್ಳಿ.
ಎಡೆ ಮಾಡ್ಬಿಟ್ಟು ಬನ್ನಿ ಹಾಗೆ.
ಎಡೆ ಮಾಡ್ಬಿಟ್ಟು ಬನ್ನಿ. ಅಲ್ಲೇ ಅಲ್ಲೇ ಇಡೋದ ತರದ ಬಿಡಿ.
ಹಾ, ಅಲ್ಲೇ ಅಲ್ಲೇ ಇಡ್ಲಿ.
ಅಲ್ಲೇ ಇಡೋದ ತರದ. ಅಲ್ಲೇ ಇಟ್ಬಿಡಿ.
ತೊಳಿ ನಮಗೆ.
ಸ್ವಲ್ಪ ಆಚೆ ಇಲ್ಲೊಂದು ಸ್ವಲ್ಪ ಕೊಟ್ಬಿಟ್ರೆ, ಎಡೆ ಮಾಡ್ಬಿಟ್ರೆ ಅವ್ರು ಹೋಗಿ.
ಎಡೆ ಎಲ್ಲ ಆಯ್ತು.
ಆಯ್ತಾ? ಅದನ್ನ ಕೊಡೋಣ.
ಹಾ, ಕೊಡಿ, ಯಾರ ಕೊಡಿ.
ಎಲ್ಲರಿಗೂ ಕೊಟ್ಬಿಡಿ. ಎಡೆನ.
ಕೊಟ್ಬಿಡೋಣ ಎಲ್ಲರಿಗೂ.
ಎಲ್ಲರಿಗೂ ಕೊಟ್ಬಿಡಿ.
ತಗೊಳ್ಳೋಣ, ಕೊಡಿ. ಮಕ್ ಮಕ್ಕ ನೋಡ್ತಿರಲ್ಲ ಯಾ?
ಕೊಟ್ಟು ಮತ್ತೆ ಮಗನೇ ಮಾಡ್ತೀರಣ್ಣ.
ಹಾ?
ಒಟ್ಟಿಗೆ.
ಒಟ್ಟಿಗೆ ಕೊಡಿ, ಎಲ್ಲರೂ ಕೊಡು ಕೊಡು ಕೊಡು.
ಹೊರಗಡೆ ಹೋಯ್ತು.
ಆಯ್ತಲ್ಲ, ಎಲ್ಲರಿಗೂ ಕೊಡಿ. ಇಲ್ಲಿ ಪ್ಲೇಟ್ ಇದಾವಲ್ಲ ಸಮಯ.
ಅರ್ಚಕರಾದ ಮಂಜು ಮಂಜು ಅವರಿಗೂ ಕೂಡ ಅಭಿನಂದನೆ. K B engineer N D Kumar ಅವರು.
ಎಂಬತಕ್ಕಂಥ ತೀರ್ಮಾನವನ್ನು ಸ್ಥಳೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಯಾಕೆಂದರೆ ಸ್ಥಳೀಯ ನಾಯಕರು ಅವರೇ ಆದಂಥ ರೀತಿಯಲ್ಲಿ ಭರವಸೆಗಳನ್ನ ಕೊಟ್ಟು ಹೇಳಿರ್ತಾರೆ. ನಾವು ಮಂಜೇಗೌಡರು ಹಳ್ಳಿಗಳಿಗೆಲ್ಲ ಬರುವಾಗ ಇಂಥ ಸಂದರ್ಭದಲ್ಲಿ ನಮ್ಮ ಜಗದೀಶು, ಎಲ್ಲರೂ ಸದಸ್ಯರು, ನಮ್ಮ ಜವಾಬ್ದಾರಿ ಜಗದೀಶು, ನಮ್ಮ ರವಿ ನಾಟರಾಜ್ ಅವರು, ರವಿ ಅವರು ರವಿ ಅವರು ಫೋನಲ್ಲೇ ಆರ್ಡರ್ ಮಾಡ್ತಾರೆ ಒಂದೊಂದ್ಸರಿ. ಈಗಲೂ ಆಗಲೂ ಮಾಡ್ಯಾರೆ, ಈಗಲೂ ಒಂದೊಂದ್ಸರಿ ಮಾಡ್ತಾ ಇರ್ತಾರೆ. ಅದೆಲ್ಲ ನಮ್ಮೆಲ್ಲರ ಒಳಿತಿಗಾಗಿ ಅಷ್ಟೇ, ಬೇರೆ ಅದರಲ್ಲಿ ಏನು ಸ್ವಾರ್ಥ ಇಲ್ಲ ಅವ್ರದ್ದು. ಅವರು ಕೂಡ ಹೇಳಿ ಇಂಥದ್ದಾಗಬೇಕು ಸರ್, ಹಾಗೆ ಹೀಗೆ ಅಂತೇಳಿ ಇವತ್ತು ಮಾಡಿದ್ದಾರೆ. ಊರೊಳಗಡೆ ಕೂಡ ಒಳ್ಳೆ ದೇವಸ್ಥಾನ ಆಗಿದೆ ಅಲ್ವಾ ನಟರಾಜರೇ? ಒಳ್ಳೆ ದೇವಸ್ಥಾನ ಆಗಿದೆ. ನನಗೆ ಹೆಮ್ಮೆ ಏನಂದರೆ, ಈ ಭಾಗದಲ್ಲಿ ಕುಂಬಾರಳ್ಳಿ ರಸ್ತೆ ಒಂದು ಬಿಟ್ಟರೆ ಎರಡು ಕಿಲೋಮೀಟರ್ ಈ ಭಾಗದಲ್ಲಿ ಎಲ್ಲ ರಸ್ತೆಗಳು ಆಗಿವೆ ಅಲ್ವಾ ಮಂಜೇಗೌಡ್ರೆ?
ಎಲ್ಲ ರಸ್ತೆಗಳು ಆಗಿವೆ. ಕುಂಬಾರಹಳ್ಳಿದೊಂದು ಆಗಬೇಕು, ನನಗೆ ಬೇಸರ ಇದೆ. ಬಟ್ ಆಯಿತು, ಒಂದು ಕಿಲೋಮೀಟ್ರ್ ಆ ಕಡೆಯಿಂದ ಮುಂದಕ್ಕಾಗಲಿಲ್ಲ. ಮೇಡಮ್ ಅವ್ರು ಅಂತವ್ರು ನಿಜ ಸುಳ್ಳು ಹೇಳ್ತಾವ್ರ ಅಂತ ಟೆಸ್ಟ್ ಮಾಡ್ತಾರೆ ನಾವು, ಹೌದಾ ಮೇಡಮ್ ಅವರೇ? ಈ ಕಡೆಗೆ ಎರಡು ಕಿಲೋಮೀಟ್ರ್ ಆಗಿಲ್ಲ, ಇದು ಇನ್ನೊಂದು ಕಿಲೋಮೀಟ್ರ್ ಆಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ. ನಾನು ಹಾಲಿಯವ್ರನ್ನ ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸಹಜ ಗ್ರಾಮೀಣ ಅಭಿವೃದ್ಧಿ ಕೆಲಸ ಸತತ ಕೆಲಸ, ಮುಂದುವರಿಯುವಂಥ ಕೆಲಸಗಳು ನಿರಂತರ ಇದು ಆಗಲೇಬೇಕು. ಇನ್ನು ಐದು ವರ್ಷಕ್ಕೆ ಒಂದು ಸೇತುವೆ ಕಟ್ಟಿದ್ದು ಬಿದ್ದೋಗ್ಬೋದು, ಪುನಃ ಮಾಡಬೇಕು ಮತ್ತೊಂದು. ಅದರಿಂದ ಇವನ್ನೆಲ್ಲ ಮಾಡಬೇಕಾದ್ದು ಆಗತ್ತೆ, ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಮ್ಮ ಜಗದೀಶ್ ಅವರು, ನಮ್ಮ ನಟರಾಜ್ ಅವರು ಇಬ್ಬರು ಕೂಡ ನನಗೂ ಫೋನ್ ಮಾಡಿ ಬರಲೇಬೇಕು ಸರ್ ನೀವು, ಆ ತಾಯಿಯ ಆಶೀರ್ವಾದ, ಕಾಲಭೈರೇಶ್ವರ ಆಶೀರ್ವಾದವನ್ನು ತಾವು ಪಡೆಯಬೇಕೆಂಬತಕ್ಕಂಥ ಮಾತನ್ನು ಹೇಳಿದ್ರಿ. ಆಮೇಲೆ ದೇವಸ್ಥಾನಗಳ ಸಂಖ್ಯೆ ನಮ್ಮ ಎಂಬತಕ್ಕಂಥ ತೀರ್ಮಾನವನ್ನು ಸ್ಥಳೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಯಾಕೆಂದರೆ ಸ್ಥಳೀಯ ನಾಯಕರು ಅವರೇ ಆದಂಥ ರೀತಿಯಲ್ಲಿ ಭರವಸೆಗಳನ್ನ ಕೊಟ್ಟು ಹೇಳಿರ್ತಾರೆ. ನಾವು ಮಂಜೇಗೌಡರು ಹಳ್ಳಿಗಳಿಗೆಲ್ಲ ಬರುವಾಗ ಇಂಥ ಸಂದರ್ಭದಲ್ಲಿ ನಮ್ಮ ಜಗದೀಶು, ಎಲ್ಲರೂ ಸದಸ್ಯರು, ನಮ್ಮ ಜವಾಬ್ದಾರಿ ಜಗದೀಶು, ನಮ್ಮ ರವಿ ನಾಟರಾಜ್ ಅವರು, ರವಿ ಅವರು ರವಿ ಅವರು ಫೋನಲ್ಲೇ ಆರ್ಡರ್ ಮಾಡ್ತಾರೆ ಒಂದೊಂದ್ಸರಿ, ಈಗಲೂ ಆಗಲೂ ಮಾಡ್ಯಾವ್ರೆ, ಈಗಲೂ ಒಂದೊಂದ್ಸರಿ ಮಾಡ್ತಾ ಇರ್ತಾರೆ. ಅದೆಲ್ಲ ನಮ್ಮೆಲ್ಲರ ಒಳತಿಗಾಗಿ ಅಷ್ಟೇ, ಬೇರೆ ಅದರಲ್ಲಿ ಏನು ಸ್ವಾರ್ಥ ಇಲ್ಲ ಅವ್ರದ್ದು. ಅವರು ಕೂಡ ಹೇಳಿ ಇಂಥದ್ದಾಗಬೇಕು ಸರ್, ಹಾಗೆ ಹೀಗೆ ಅಂತೇಳಿ ಇವತ್ತು ಮಾಡಿದ್ದಾರೆ. ಊರೊಳಗಡೆ ಕೂಡ ಒಳ್ಳೆ ದೇವಸ್ಥಾನ ಆಗಿದೆ, ಹಲೋ ನಟರಾಜರೇ, ಒಳ್ಳೆ ದೇವಸ್ಥಾನ ಆಗಿದೆ. ನನಗೆ ಹೆಮ್ಮೆ ಏನಂದರೆ ಈ ಭಾಗದಲ್ಲಿ ಕುಂಬಾರಳ್ಳಿ ರಸ್ತೆ ಒಂದು ಬಿಟ್ಟರೆ ಎರಡು ಕಿಲೋಮೀಟ್ರ್ ಈ ಭಾಗದಲ್ಲಿ ಎಲ್ಲ ರಸ್ತೆಗಳು ಆಗಿವೆ. ಹಲೋ ಮಂಜೇಗೌಡ್ರೆ, ಎಲ್ಲ ರಸ್ತೆಗಳು ಆಗಿವೆ. ಕುಂಬಾರಳ್ಳಿದೊಂದು ಆಗಬೇಕು, ನನಗೆ ಬೇಸರ ಇದೆ. ಬಟ್ ಆಯಿತು, ಒಂದು ಕಿಲೋಮೀಟ್ರ್ ಆ ಕಡೆಯಿಂದ ಮುಂದಕ್ಕಾಗಲಿಲ್ಲ. ಮೇಡಮ್ ಅವ್ರು ಅಂತವ್ರು ನಿಜ ಸುಳ್ಳು ಹೇಳ್ತಾವ್ರ ಅಂತ ಟೆಸ್ಟ್ ಮಾಡ್ತಾರೆ ನಾವು, ಹೌದಾ ಮೇಡಮ್ ಅವರೇ? ಈ ಕಡೆಗೆ ಎರಡು ಕಿಲೋಮೀಟ್ರ್ ಆಗಿಲ್ಲ, ಇದು ಇನ್ನೊಂದು ಕಿಲೋಮೀಟ್ರ್ ಆಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ. ನಾನು ಹಾಲಿಯವ್ರನ್ನ ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸಹಜ ಗ್ರಾಮೀಣ ಅಭಿವೃದ್ಧಿ ಕೆಲಸ ಸತತ ಕೆಲಸ, ಮುಂದುವರಿಯುವಂಥ ಕೆಲಸಗಳು ನಿರಂತರ ಇದು ಆಗಲೇಬೇಕು. ಇನ್ನು ಐದು ವರ್ಷಕ್ಕೆ ಒಂದು ಸೇತುವೆ ಕಟ್ಟಿದ್ದು ಬಿದ್ದೋಗ್ಬೋದು, ಪುನಃ ಮಾಡಬೇಕು ಮತ್ತೊಂದು. ಅದರಿಂದ ಇವನ್ನೆಲ್ಲ ಮಾಡಬೇಕಾದ್ದು ಆಗತ್ತೆ, ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಮ್ಮ ಜಗದೀಶ್ ಅವರು, ನಮ್ಮ ನಟರಾಜ್ ಅವರು ಇಬ್ಬರು ಕೂಡ ನನಗೂ ಫೋನ್ ಮಾಡಿ ಬರಲೇಬೇಕು ಸರ್ ನೀವು, ಆ ತಾಯಿಯ ಆಶೀರ್ವಾದ, ಕಾಲಭೈರೇಶ್ವರ ಆಶೀರ್ವಾದವನ್ನು ತಾವು ಪಡೆಯಬೇಕೆಂಬತಕ್ಕಂಥ ಮಾತನ್ನು ಹೇಳಿದ್ರಿ. ಆಮೇಲೆ ದೇವಸ್ಥಾನಗಳ ಸಂಖ್ಯೆ ನಮ್ಮ
ಅಂತ ಒಬ್ಬ ಸಜ್ಜನ ರಾಜಕಾರಣಿ ಅಂತ ಇದ್ರೆ ಅವರು ಎಚ್ ಕೆ ಕುಮಾರಸ್ವಾಮಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದೇ ರೀತಿ ಅವರೊಬ್ಬರಿಂದ ಇದಾಗಿದೆ ಅಂತ ಹೇಳಲ್ಲ, ನಮ್ಮ ಆಲೂರು ತಾಲೂಕಿನ ಹಿರಿಯರು, ಪ್ರಗತಿಪರರು, ಹೇಳುವುದಕ್ಕೆ ಒಂದು ಪಕ್ಷದ ಅಧ್ಯಕ್ಷರಾಗಿದ್ರು ಕೂಡ ನಿರಂತರವಾಗಿ ಸಾವು ನೋವಿನ ಜೊತೆ, ನಾಟಕಗಳ ಜೊತೆ, ಸಾಹಿತ್ಯದ ಜೊತೆ, ಪತ್ರಕರ್ತರ ಸಂಘದ ಜೊತೆ, ರೈತರ ಹೋರಾಟದ ಜೊತೆ, ಆನೆ ಕಾಲ್ತುಳಿತಕ್ಕೆ ಆನೆಯ ಸಾವಿನೊಂದಿಗೆ ಕಣ್ಣೀರಿಡುವ ಸಂದರ್ಭದಲ್ಲಿ ರೈತರ ಪರವಾಗಿ ಧ್ವನಿ ಎತ್ತುವಂತ ಶಾಶ್ವತವಾಗಿ ಪರ್ಮನೆಂಟ್ ತಾಲೂಕ್ ಜೆಡಿಎಸ್ ಅಧ್ಯಕ್ಷರು ನಮ್ಮ ಕಣ್ಣಲ್ಲಿ ಮಂಜಣ್ಣವರು ಕೂಡ ನಮ್ಮೂರಿನ ಅಭಿವೃದ್ಧಿಗೆ ಸಾಕಷ್ಟು ಸಹಾಯವನ್ನ ಮಾಡಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ನಾನಾಗಿರ್ಬೋದು, ನಮ್ಮ ನಟರಾಜ್ ಆಗಿರ್ಬೋದು, ನಮ್ಮ ಗ್ರಾಮದ ಯಾರೇ ಬಂದ ಸಂದರ್ಭದಲ್ಲಿ ಮಂಜಣ್ಣವರ ಮೂಲಕ ಶಿಫಾರಸನ್ನ ಶಾಸಕರಿಗೆ ಮಾಡಿಸಿ ಇವತ್ತು ನಮ್ಮೂರಿನ ರಸ್ತೆಗಳಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಶಕ್ತಿ ವ್ಯವಸ್ಥೆ ಇರ್ಬೋದು, ಆಶ್ರಯ ಮನೆಗಳಿರ್ಬೋದು, ಯಾವುದೇ ಸಣ್ಣ ಪುಟ್ಟದಿಂತ ಕೆಲಸ ಆಗಿಲ್ಲ ಅನ್ನಂಗಿಲ್ಲ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಮ್ಮ ದಲಿತ ಕಾಲೋನಿ ಇರ್ಬೋದು, ವೀರಶೈವರ ಏನು ನಮ್ಮ ಬಡಾವಣೆ ಲಿಂಗಾಯತರಿಕೇರಿ ಇರ್ಬೋದು, ನಮ್ಮ ಒಕ್ಕಲಿಗ ಸಮಾಜದ ಮನೆಗಳ ಮುಂದೆ ರಸ್ತೆಗಳಿರ್ಬೋದು, ಸುತ್ತಮುತ್ತಲಿನ ನಮ್ಮ ಕಂತೂರು ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಕೆಲಸವನ್ನ ಅತ್ಯುತ್ತಮವಾದ ಕೆಲಸಗಳಾಗಿದೆ ಅಂದ್ರೆ ನಮ್ಮ ಕಣದಲ್ಲಿ ಮಂಜಣ್ಣ, ನಮ್ಮ ಎಚ್ ಕೆ ಕುಮಾರಸ್ವಾಮಿ ಅವರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಪದೇ ಪದೇ.